ನಮ್ಮ ದೇವಸ್ಥಾನದಲ್ಲಿ ಹನುಮತ್ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿನ್ನೆ ದಿವಸ ಬಹಳ ವಿಶೇಷವಾಗಿ 1108 ಹಾಲು ಲೀಟರ್ ಅಭಿಷೇಕ ಬಹಳ ವಿಶೇಷ ನಡೆದಿದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಲಕ್ಷ್ಮೀ ವಲ್ಲಭಾರಂಭಾಂ ವಿಕನಾ ಮುನಿಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೌತಸ್ಮಾರ್ತಾದಿಕಂ ಕರ್ಮ ನಿಖಿಲಂ ಏನ ಸೂಚಿತಂ ತಸ್ಮೈ ಸಮಸ್ತ ವೇದಾರ್ಥವಿದೆ ವಿಕರಸೇ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಮರೋಗತಃ ಅಜಾಡ್ಯಂ ವಾಕ್ಪಟತ್ವಂಚ ಹನುಮಾನ್ ಸ್ಮರಣಾದ್ ಭವೇತ್. ಇವತ್ತಿನ ದಿವಸ ಹನುಮ ಜಯಂತಿ ಮಹೋತ್ಸವದ ಶುಭಾಶಯಗಳು. ಎಲ್ಲ ಭಕ್ತಾದಿಗಳಿಗೂ ಆದರದ ಸುಸ್ವಾಗತ. ಇವತ್ತಿನ ಇಟ್ಟಮಡು ಆನಂದ ತಿರುಪತಿ ಅಂತಕ್ಕಂಥ ದಿವ್ಯಕ್ಷೇತ್ರದಲ್ಲಿ ಹನುಮ ಜಯಂತಿ ಮಹೋತ್ಸವವನ್ನು ಬಹಳ ವಿಶೇಷವಾಗಿ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಹನುಮ ಜಯಂತಿ ಮಾರ್ಗಶಿರ ಶುದ್ಧ ತ್ರಯೋದಶಿ ಬರ್ತಕ್ಕಂಥ ದಿವಸ. ಒಂದೊಂದು ಕಡೆ ಒಂದೊಂದು ಥರ ಹನುಮ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ವೈಶಾಖ ಮಾಸದಲ್ಲಿ ಆಂಧ್ರ ಪ್ರದೇಶದಲ್ಲಿ, ತಮಿಳುನಾಡಲ್ಲಿ ಮಾರ್ಗಶುದ್ಧ ಅಮಾವಾಸ್ಯೆ ದಿವಸ ಮಾಡ್ತಾರೆ. ಕರ್ನಾಟಕದಲ್ಲಿ ವೈಶಾಖ ಶುದ್ಧ ಮಾರ್ಗಶಿರ ಶುದ್ಧ ತ್ರಯೋದಶಿ ಆಚರಣೆ ಮಾಡ್ತಾರೆ. ಈ ಹನುಮ ಜಯಂತಿ ಆಂಜನೇಯ ಹುಟ್ಟಿದ ದಿವಸ ಅಂತಕ್ಕಂಥದ್ದು ಕೆಲವರು ಆಚರಣೆ ಮಾಡ್ತಾರೆ. ನಮ್ಮ ದೇವಸ್ಥಾನದಲ್ಲಿ ಹನುಮತ್ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ. ನಿನ್ನೆ ದಿವಸ ಬಹಳ ವಿಶೇಷವಾಗಿ 1108 ಹಾಲು ಲೀಟರ್ ಅಭಿಷೇಕ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪದ ಅಭಿಷೇಕವಾಗಿ ಬಹಳ ವಿಶೇಷ ನಡೆದಿದೆ. ಇವತ್ತು ಹನುಮ ಜಯಂತಿ ಆಚರಣೆಗೆ ಅಂಗ ಭಗವಂತನಿಗೆ ಸ್ವರ್ಣ ಕವಚವನ್ನು ಧಾರಣೆ ಮಾಡಿ ವಿಶೇಷವಾಗಿ ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಇದ್ದೀವಿ. ಅದು ಜನ ಆದಷ್ಟು ಬೇಗ ತುಂಬ ಜನ ಬರ್ತಾ ಇದ್ದಾರೆ. ಆದಷ್ಟು ಕೂಡ ಭಕ್ತಾದಿಗಳು ಸಕಾಲಕ್ಕೆ ಬಂದು ಭಗವಂತನ ದರ್ಶನವನ್ನು ಮಾಡ್ತಕ್ಕಂಥದ್ದು ವಿಶೇಷ. ಅದರ ಎದುರುಗಡೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಬೃಹತ್ತಾಕಾರದಲ್ಲಿ ಇಲ್ಲಿ ನೆಲೆಸಿದ್ದಾನೆ. ಅದನ್ನು ಕೂಡ ದರ್ಶನ ಮಾಡಿ ಹನುಮ ಜಯಂತಿ ಶುಭಾಶಯನ್ನು ಎಲ್ಲರಿಗೂ ಅನುಭವಿಸ್ತಕ್ಕಂಥದ್ದು.